ಬಾಳ ಕದನದಲ್ಲಿ ಭರವಸೆಗಳು ಬೇಕು ನಾಳೆ.
ಅವತ್ತು ಬಂದಿದ್ರಲ್ಲ.
ಅಮ್ಮ ನಾಗಲಕ್ಷ್ಮಿ, ಎಷ್ಟು ನೆನ್ಪಿಟ್ಕೊಂಡಿದ್ಯವ.
ಜೀವರಾಶಿಯಲ್ಲಿ.
ಚೆನ್ನಾಗಿದ್ಯಮ್ಮ? ಇರ್ಲಿ ಬಿಡ್ರಿ, ಯಾಕೆ ಹಂಗ್ ಮಾಡ್ತೀರಾ? ನೀವು ಮುಟ್ಟೋದಿಲ್ಲ ಅಂದ್ರೆ ನಾನ್ ಮುಟ್ಬಾರ್ದ? ಮನುಷ್ಯರ ತರ ಇರ್ಬೇಕವ. ಮೇಡಮ್ ಏನು ದೇವಲೋಕದಿಂದ ಇಳಿದು ಬಂದಿಲ್ಲ. ನಾನು ಆಯೋಗದ ಅಧ್ಯಕ್ಷ, ತಾಯಿ ಸಮಾನ. ನೀವು ಅಪ್ಕೋತಿರೋ ಇಲ್ಲೋ, ನಾವಂತೂ ಅಪ್ಕೋಬೇಕು. ಯಾರು ಅಪ್ಕೊಳ್ಳೋರು ಇಲ್ಲ ಅಲ್ಲ ಅವ್ರನ್ನ. ನೀವು ಏನ್ ಮಾಡ್ತೀರಾ ಮುಖ್ಯ ಇಲ್ಲವ, ನೀವು ಪ್ರೀತಿ ಕೊಡ್ಬೇಕು, ಅದು ಬಹಳ ಮುಖ್ಯನವ. ಇಲ್ಲಿ ನಿಮ್ ಬಾಯಲ್ಲ ಮಾತೇ ಬರ್ಬಾರ್ದು.
ಜೀವರಾಶಿಯಲ್ಲಿ ಮಾನವರಿಗೆ ಆದ್ಯತೆ, ನಾವೇ ಮೂಢರ.